ಯೇಸುವಿಗೆ ಸ್ತೋತ್ರ. ಇಂದು ಇಪ್ಪತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಐದನೇ ವಾಕ್ಯ. ಸಮಯವನ್ನು ಸುಮ್ಮನೆ ಕಳಕೊಳ್ಳದೆ ಅದನ್ನು ಬೆಲೆಯುಳ್ಳದೆಂದು ಉಪಯೋಗಿಸಿ ಹೊರಗಿನವರ ಮುಂದೆ ಜ್ಞಾನವುಳ್ಳವರಾಗಿ ನಡೆದುಕೊಳ್ಳಿರಿ. ಕ್ರೈಸ್ತ ಜೀವಿತವನ್ನು ಜೀವಿಸುವುದು ಅಂದರೆ ಅವಕಾಶಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಎಂಬುದಾಗಿ ಆಗಿದೆ. ಯೋಹಾನನು ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯದ ನಾಲ್ಕನೇ ವಾಕ್ಯದಲ್ಲಿ ಯೇಸು ಹೇಳಿರುವಂಥದ್ದು, ನನ್ನನ್ನು ಕಳುಹಿಸಿದಾತನ ಕಾರ್ಯಗಳನ್ನು ನಾವು ಹಗಲಿರುವಾಗಲೇ ನಡೆಸಬೇಕು. ರಾತ್ರಿ ಬರುತ್ತದೆ, ಅದು ಬಂದ ಮೇಲೆ ಯಾರೂ ಕೆಲಸ ಮಾಡಲಾರರು. ಅವಕಾಶಗಳು ಕ್ಷಣಿಕ, ನಮ್ಮ ಜೀವಿತವು ಅಲ್ಪಾವಧಿ ಮತ್ತು ದಿನಂಪ್ರತಿ ಸಾವಿರಾರು ಜನರು ಕ್ರಿಸ್ತನಿಲ್ಲದೆ ಅಥವಾ ರಕ್ಷಣೆಯ ಸದ್ವರ್ತಮಾನವನ್ನು ಕೇಳಿಸಿಕೊಳ್ಳದೆ ಮರಣಿಸುತ್ತಿದ್ದಾರೆ. ಪೌಲನು ರೋಮಾಪುರದಲ್ಲಿರುವ ಕ್ರೈಸ್ತರಿಗೆ ಪತ್ರಿಕೆಯನ್ನು ಬರೆಯುವಾಗ ಅಲ್ಲಿರುವ ದೇವರ ಮಕ್ಕಳಿಗೆ ಹೇಳಿರುವಂಥದ್ದು, ಈಗಿನ ಕಾಲವು ನಿದ್ದೆಯಿಂದ ಎಚ್ಚರವಾಗಿರತಕ್ಕ ಕಾಲವೆಂದು ಅರಿತು ಇದನ್ನೆಲ್ಲ ಮಾಡಿರಿ. ನಾವು ಕ್ರಿಸ್ತನನ್ನು ಮೊದಲು ನಂಬಿದ ಕಾಲದಲ್ಲಿ ಇದ್ದದ್ದಕ್ಕಿಂತ ಈಗ ನಮ್ಮ ವಿಮೋಚನೆಯು ಹತ್ತಿರವಾಯಿತು. ಕತ್ತಲೆಗೆ ಅನುಗುಣವಾದ ಕೃತ್ಯಗಳನ್ನು ಬಿಟ್ಟು ಬೆಳಕಿಗೆ ಅನುಗುಣವಾದ ಆಯುಧಗಳನ್ನು ಧರಿಸಿಕೊಳ್ಳಿರಿ. ರೋಮಾಪತ್ರಿಕೆ ಹದಿಮೂರನೇ ಅಧ್ಯಾಯ ಹನ್ನೊಂದು ಹನ್ನೆರಡು ವಾಕ್ಯ. ಪ್ರತಿ ದೇವರ ಮಕ್ಕಳು ತಮ್ಮ ದೈನಂದಿನ ಜೀವಿತದೊಂದಿಗೆ ಮಾತನಾಡುವ ಸಂದರ್ಭ ಬಂದೊದಗಿದೆ. ಸಂತ ಫ್ರಾನ್ಸಿಸ್ ಆಫ್ ಅಸಿಸಿಯವರು ಹೇಳಿರುವಂಥದ್ದು, ಯಾವಾಗಲೂ ಸುವಾರ್ತೆಯನ್ನು ಸಾರಿರಿ ಮತ್ತು ಅಗತ್ಯವಿದ್ದರೆ ಪದಗಳನ್ನು ಬಳಸಿ. Preach the gospel always and if necessary use word. ಸುವಾರ್ತೆ ಅನ್ನುವಂಥದ್ದು ಯೇಸು ಕ್ರಿಸ್ತನ ಜನನ, ಮರಣ ಹಾಗೂ ಪುನರುತ್ಥಾನದ ಸಂದೇಶವಾಗಿರಲಾಗಿ ಅದನ್ನು ಸಾರುವಂಥವರು ಜೀವಂತ ನಂಬಿಕೆಯ ಕ್ರಿಯೆಗಳ ಮೂಲಕ ಸುವಾರ್ತೆಯನ್ನು ಪ್ರದರ್ಶಿಸುವಂತವರಾಗಿರಬೇಕು. ಇಂದು ಕ್ರೈಸ್ತತ್ವ ಕೇವಲ ಮೌಖಿಕ ಧರ್ಮವಾಗಿ ಮಾರ್ಪಟ್ಟಿದ್ದು, ಕ್ರೈಸ್ತರೆಂದು ಕರೆಸಿಕೊಳ್ಳುವವರಾದ ನಾವುಗಳು ದೇವರು ನಮಗೆ ಕೊಟ್ಟಿರುವ ಅವಕಾಶಗಳನ್ನು ಕೈಚೆಲ್ಲಿ ಉಪಯೋಗ ಶೂನ್ಯವಾದ ಕಾರ್ಯಗಳಿಗೆ ನಮ್ಮ ಸಮಯವನ್ನು, ಹಣವನ್ನು ವ್ಯಯ ಮಾಡುತ್ತಿರುವಂಥದ್ದು ಅತ್ಯಂತ ಖೇದಕರವಾದದ್ದು ಆಗಿದೆ. ಪ್ರಿಯರೇ, ದಿನಂಪ್ರತಿ ಸಾವಿರಾರು ಜನರು ಕ್ರಿಸ್ತನಿಲ್ಲದೆ ಮರಣಿಸುತ್ತಿರುವಾಗ ಅಥವಾ ರಕ್ಷಣೆಯ ಸದ್ವರ್ತಮಾನವನ್ನು ಕೇಳಿಸಿಕೊಳ್ಳದೆ ಮರಣಿಸುತ್ತಿರುವಾಗ, ಹೊಸದಾಗಿ ಹುಟ್ಟಿರುವ ನಾವುಗಳು ದೇವರು ನಮಗೆ ಕೊಟ್ಟಿರುವ ಸಮಯವನ್ನ ಕ್ರಿಸ್ತನ ಸದ್ವರ್ತಮಾನವನ್ನು ತಿಳಿಸುವುದಕ್ಕೆ ಉಪಯೋಗಿಸದೆ ವ್ಯರ್ಥವಾಗಿ ಸಮಯವನ್ನು ಕಳೆಯುತ್ತಿರುವಾಗ, ನಾವು ಕಳೆಯುತ್ತಿರುವ ಸಮಯಗಳಿಗೆ ಲೆಕ್ಕವನ್ನು ಕೊಡುವಂತವರಾಗಿರಬೇಕು ಎಂಬುದನ್ನು ಮರೆಯಬೇಡಿ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.